ಮಾನ್ಯ ಸಭಾಪತಿಗಳೇ, ಇವತ್ತಿನ ಸಂಕಲ್ಪ ನಮ್ಮ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರ ನಿಧನದಿಂದ ಇಡೀ ಕಲ್ಯಾಣ ಕರ್ನಾಟಕಕ್ಕೆ ದುಃಖ ಆಗಿದೆ. ಯಾವ ಕಾರಣ ಅಂದ್ರೆ ಅವರು ಶಿಕ್ಷಣ ಪ್ರೇಮಿಯಾಗಿ ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಇಂಜಿನಿಯರಿಂಗ್ ಕಾಲೇಜ್ ತರಬೇಕಾಗಿತ್ತಂದ್ರೆ ಅದು ಡಾಕ್ಟರ್ ಭೀಮಣ್ಣ ಖಂಡ್ರೆಜಿ ಅವರು ತಂದಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಬೀದರ್ ಜಿಲ್ಲಾನಲ್ಲಿ ಸಕ್ಕರೆ ಕಾರ್ಖಾನೆ ಆದಂಥ ಒಂದು ಗಾಂಧಿ ಶುಗರ್ ಫ್ಯಾಕ್ಟ್ರಿ ಆಗಿರ್ಬೋದು ಅಥವಾ B B S S K sugar factory ಆಗಿರ್ಬೋದು, ಮತ್ತೆ ಅಲ್ಲಿ ಶಾಂತಿನಿ ವಿದ್ಯಾನಿಕೇತನ ಏನು ಸ್ತ್ರೀಯವ್ರದ್ದು ಏನು ಕಾಲೇಜ್ ಇದೆ ಅದನ್ನು ಬೀದರ್ನಲ್ಲಿ ಮೊಟ್ಟ ಮೊದಲಿಗೆ ತಂದಿದ್ದಿತ್ತಪ್ಪ ಅಂದ್ರೆ ಅದು ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು. ಮತ್ತು ಅದೇ ರೀತಿಯಾಗಿ ನಮ್ಮಲ್ಲಿ ನಾಲ್ಕು ಸಲ ಮಂಜು ಎಮ್ ಎಲ್ ಎ ಆಗಿದ್ದರು, ಎರಡು ಸಲ ಎಮ್ ಎಲ್ ಸಿ ಆಗಿದ್ರು, ಮತ್ತು ಒಂದು ಸಲ ಮಂತ್ರಿಯಾಗಿ K S R T C ಮಂತ್ರಿ ಆಗಿದ್ದಾಗ ಈಗಾಗೆ ತಿನ್ನಪ್ಪ ಅನ್ನೋರು ಹೇಳಿದರು, ಮೊಟ್ಟ ಮೊದಲಿಗೆ ಯಾರಾದರೂ ಬಸ್ ವ್ಯವಸ್ಥೆ ಕೂಡಲ ಸಂಗಮಕ್ಕೆ ಮಾಡಿದಾರ ಅಂದ್ರೆ ಅದು ಪೂಜ್ಯ ಭೀಮಣ್ಣ ಖಂಡ್ರೆ ಅವ್ರು ಮಾಡಿದಾರಂತ. ಯಾಕಂದ್ರೆ ಮೊನ್ನೆ ಇದ್ರಲ್ಲಿ ಬಂದ ಯಾರು ಸ್ವಾಮೀಜಿಯವರು ಹೇಳ್ತಾ ಇದ್ರು. ಅದಕ್ಕೆ ನಾನು ಇಡೀ ಕಲ್ಯಾಣ ಕರ್ನಾಟಕ ಕಡೆಯಿಂದ ಏನು ನಾ ಇವತ್ತ ಇಲ್ಲಿ ತಮ್ಮ ಎದುರುಗಡೆ ಏನು ಸಂಕಲ್ಪ ಇದು ಮಾಡ್ತಾ ಇದ್ದೀನಿ, ಅದ್ರ ಕಡೆಯಿಂದ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಮನೆಗೆ ಎಲ್ಲರಿಗೆ ಶಾಂತಿ ಸಿಗಲಿ ಅಂತ ಹೇಳಿ ವೀರಭದ್ರ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ನಂದ.